ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಡಯಟ್ ಶುರುವಾಗಿ ಇವತ್ತು ಎರಡನೇ ದಿನ. ಆದರೆ ಯಾವುದೇ ರೆಸಿಪಿನ ನಿಮಗೆ ತೋರ್ಸೋಕ್ಕಾಗಿಲ್ಲ. ನಾನು ಏನು ತಗೊಂಡೆ ಅಂತಲೂ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಮಾತಿನ ಮೂಲಕ ಇವತ್ತು ಏನೇನು ತಗೊಂಡೆ ಅಂತ ಹೇಳ್ತೀನಿ. ಕಾರಣ, ಬೆಳಗ್ಗೆನೇ ನಾನು ಸ್ವಲ್ಪ ನನ್ನ ಪರ್ಸ್ನಲ್ ಕೆಲಸದ ಮೇಲೆ ಹೊರಗೋಗಿ ಬರಬೇಕಾಗಿ ಬಂತು. ಅದಕ್ಕೋಸ್ಕರ ಇದು ಎರಡನೇ ದಿನ ಅಲ್ಲ, ಎರಡನೇ ದಿನ ನಾನು ಏನೇನು ತಗೊಂಡೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಈಗ ಸಮಯ ಬಂದು ಐದು ಗಂಟೆ. ಸ್ನ್ಯಾಕ್ಸ್ ಏನಾದರೂ ತೊಗೋಬೇಕು. ನಾನು ಜೋಳ ತೊಗೊಂಬಂದಿದ್ದೀನಿ. ಜೋಳನ ಬಾಯ್ಲ್ಡ್ ಮಾಡಿ, ಇಲ್ಲಾಂದರೆ ಸುಟ್ಟಾದರೂ ಕೂಡ ಇದನ್ನು ಈಗ ತೊಗೊಳ್ತೀನಿ. ಐದು ಗಂಟೆ ಎಲ್ಲ ತಗೋಬೇಕು ಅಂತ ಹೇಳಿ ನಿಮ್ಮ ಹತ್ರ ಮಾತಾಡಿ ಮುಗಿಸಿ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಜೊತೆಗೆ ಸ್ನೇಹಿತರೆ, ಮೊನ್ನೆ ಬ್ರೆಡ್ ತರಿಸ್ದೆ ಅಲ್ವಾ, ಏನದು ಬ್ರೌನ್ ಬ್ರೆಡ್, ಗೋಧಿ ಬ್ರೆಡ್ಡು, ಇದ್ರದ್ದು ಒಂದು ಇದನ್ನು ಒಂದು ದಿನ ಮಾರನೆಗೆ ಎರಡು ದಿನ ಅಷ್ಟೇ, ಇಲ್ಲಾಂದರೆ ಬೂಸ್ಟ್ ಬರುತ್ತೆ ಇದು. ನಾನು ತಂದಿದ್ದ ದಿನ ಬರೀ ಎರಡೇ ದಿ ಎರಡು ಪೀಸ್ ಬ್ರೆಡ್ನ ತೊಗೊಂಡಿದ್ದು. ಇವಾಗ ನೋಡ್ತೀನಿ ಎಲ್ಲ ಬೂಸ್ಟ್ ಬಂದಿದೆ, ಬರೀ ನಾಲ್ಕು ದಿನಕ್ಕಷ್ಟೇ. ನನಗೆ ಗೊತ್ತಾಗಿಲ್ಲ, ನಾನು ಹಾಗೆ ಇಟ್ಟೆ ನೋಡಿ. ಈ ಸೈಡೆಲ್ಲ ಸೈಡೆಲ್ಲ ಬೂಸ್ಟ್ ಬಂದಿದೆ. ಪೂರ್ತಿ ಬ್ರೆಡ್ಡಿಗೆ ವೇಸ್ಟ್ ಇದೀಗ. ನನಗೆ ಗೊತ್ತಿರಲಿಲ್ಲ, ಅಮೋಘ್ ಇವಾಗ ಹೇಳ್ದ, ಅದಕ್ಕೆ ಮೂರೇ ದಿನ ವ್ಯಾಲಿಡಿಟಿ ಇರೋವಂಥದ್ದು, ಅಷ್ಟರಲ್ಲಿ ಮುಗಿಸ್ಬೇಕು ಅಂತ. ನಾನು ತಂದ ದಿನ ಎರಡು ಪೀಸ್ ತಿಂದೆ ಅಷ್ಟೇ, ಇನ್ನು ತಗೊಳ್ಳೋಕ್ಕೆ ಹೋಗಿಲ್ಲ. ಈಗ ನೋಡೋಣ, ಏನಾದರೂ ತಗೊಳ್ಳೋಣ ಎರಡು ಪೀಸು ಅಂತ ಹೇಳಿ ನೋಡ್ತೀನಿ. ಎಲ್ಲ ಬೂಸ್ಟ್ ಬಂದಿದೆ. ಬರೀ ಎರಡು ದಿನ ಮಾತ್ರ ಉಪಯೋಗಿಸೋದು ನೋಡಿ. ಸದ್ಯಕ್ಕೆ ನಮ್ಮ ಮನೆಯವರು ಒಂದು ತಂದಿದ್ದಕ್ಕೆ ಸರಿ ಹೋಯ್ತು, ಇನ್ನು ಎರಡು ಮೂರು ತಂದುಬಿಟ್ಟಿದ್ರೆ ಪೂರ್ತಿ ವೇಸ್ಟ್ ಆಗ್ತಿತ್ತು. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ನೀವೇನಾದ್ರು ತಂದರೂ ಕೂಡ ಇವತ್ತಂದರೆ ಎರಡು ದಿನಕ್ಕೆ ಮುಗಿಸುವಂಥದ್ದನ್ನು ಮಾಡ್ಕೊಳ್ಳಿ. ಏಕೆ ಅಂದರೆ ಮೂರು ದಿನದ ನಂತರ ಇದಿರೋದಿಲ್ಲ, ಕೆಟ್ಟೋಗುತ್ತೆ. ಅಂದರೆ ಬೂಸ್ಟ್ ಬಂದ್ಬಿಟ್ಟಿದೆ, ಎಲ್ಲ ಬ್ರೆಡ್ ಪೀಸ್ ಕೂಡ ಬೂಸ್ಟ್ ಬಂದಿದೆ. ಇವತ್ತು ಬೆಳಗ್ಗೆಯಿಂದ ಹೇಗೆ ಶುರು ಮಾಡಿದೆ ಲಾಗ್ನ ಅಂತ ಹೇಳಿದ್ರೆ, ಆರರಿಂದ ಏಳು ಗಂಟೆಗೆ ಇವತ್ತು ನಾನು ಡಿಟ್ಯಾಕ್ಸ್ ಡ್ರಿಂಕ್ಸ್ ಡಿಟ್ಯಾಕ್ಸ್ ಡ್ರಿಂಕ್ಸ್ ಏನನ್ನು ತಗೊಂಡೆ. ನಾನು ನಿನ್ನೆ ಬಂದು ನಾನು ನಿನ್ನೆ ತಗೊಂಡಿದ್ದು ಬಿಸಿನೀರು ನಿಂಬೆ ರಸ ತಗೊಂಡೆ ಅಲ್ವಾ. ಇವತ್ತು ನಾನು ಬೀಟ್ರೂಟ್ ಜ್ಯೂಸನ್ನು ತಗೊಂಡೆ. ನಾನು ಬೀಟ್ರೂಟ್ ಜ್ಯೂಸು ತುಂಬ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಾನು ಅರ್ಧ ಹೋಳು ಬೀಟ್ರೂಟ್ ತಗೊಂಡೆ, ಅರ್ಧ ಕ್ಯಾರೆಟ್ ತಗೊಂಡು ತುರಿದು ಅದನ್ನು ಜ್ಯೂಸ್ ಮಾಡಿ ನಾನು ಆರರಿಂದ ಏಳು ಗಂಟೆ ಅಷ್ಟರಲ್ಲಿ ಖಾಲಿ ಹೊಟ್ಟೆಲಿ ನಾನು ಕುಡಿದೆ. ಅದಕ್ಕೆ ಮುಂಚಿತವಾಗಿ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೋಬೇಕಿತ್ತಲ್ಲ, ಒಂದು ಅರ್ಧ ಗ್ಲಾಸ್ ಬಿಸಿನೀರು ಕೂಡ ಮಾತ್ರೆ ಕುಡಿದ್ಮೇಲೆ ಒಂದು ಅರ್ಧ ಗ್ಲಾಸ್ ನೀರನ್ನು ಕೂಡ ಕುಡಿದಿದ್ದೆ. ಅದಾದ ನಂತರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಬೀಟ್ರೂಟ್ ಜ್ಯೂಸನ್ನ ಕುಡಿದೆ. ಅದಾದ ಮೇಲೆ ಸ್ವಲ್ಪ ಮನೆಯಲ್ಲೇ ವಾಕ್ ಮಾಡಿದ್ದೀನಿ ನಾನು ಇವತ್ತು. ಮನೆಯಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಮನೆ ಒಳಗಡೆ ವಾಕ್ ಮಾಡಿ, ಆ ನಂತರ ಎಂಟು ಗಂಟೆಗೆ ನಾನು ಇವತ್ತು ಓಟ್ಸ್ ಓಟ್ಸಲ್ಲಿ ನಾನು ಪೊಂಗಲ್ ಥರ ಮಾಡಿಕೊಂಡೆ ಇವತ್ತು.
ಯಾವುದೂ ಕೂಡ ತೋರ್ಸೋಕ್ಕಾಗಲಿಲ್ಲ, ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಗಡಿಬಿಡಿ ಗಡಿಬಿಡಿ ಇದ್ದಿದ್ದರಿಂದ ನಾನು ವೀಡಿಯೋನೇ ಮಾಡೋದಕ್ಕೆ ಆಗಲಿಲ್ಲ. ಯಾಕೆಂದರೆ ವೀಡಿಯೋ ಮಾಡ್ತಾ ಕೂರ್ತೀನಿ ಅಂದರೆ ತುಂಬ ಸಮಯ ಹಿಡಿದ್ಬಿಡುತ್ತೆ. ನಾನು ಸ್ವಲ್ಪ ಹೊರಗಡೆ ಕೆಲಸದ ಮೇಲೆ ಹೋಗಬೇಕಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿಲ್ಲ. ಆದರೂ ಕೂಡ ನಿಮಗೆ ಎರಡನೇ ದಿನ ಅಪ್ಡೇಟ್ ಕೊಡಬೇಕಲ್ಲ ಅಂತ ಹೇಳಿ ಮಾತಿನ ಮೂಲಕನಾದರೂ ಕೂಡ ಹೇಳೋಣ ಅಂತ ಹೇಳಿ ಬಂದಿದ್ದೀನಿ. ಓಟ್ಸು ಕಿಚ್ ಅಂದರೆ ಸೇಮ್ ಪೊಂಗಲ್ ಥರನೇ ಅಕ್ಕಿ ಹಾಕೋ ಬದಲು ನಾನು ಒಂದು ಮೂರು ಸ್ಪೂನು ಓಟ್ಸನ್ನು ಹುರಿದು ಹೆಸರುಬೇಳೆ ಬೇಯಿಸ್ಕೊಂಡು ಅದಕ್ಕೆ ಜೀರಿಗೆ, ಮೆಣಸು ಒಗ್ಗರಣೆ ಕೊಟ್ಟು, ಹಿಂಗನ್ನು ಒಗ್ಗರಣೆ ಕೊಟ್ಟು ಆದಷ್ಟು ನಾನು ಆಯಿಲನ್ನು ಕಡಿಮೆ ಮಾಡ್ತಾಯಿದ್ದೀನಿ. ಆಯಿಲನ್ನು ಉಪಯೋಗಿಸ್ಕೊಳ್ತಿಲ್ಲ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೆ. ನೋಡಿ, ನಾನು ತುಪ್ಪನೇ ತಿಂತಿರಲಿಲ್ಲ. ತುಪ್ಪ ಅಂದರೆ ನನಗಿಷ್ಟ, ಚಿಕ್ಕದ್ರಲ್ಲಿ ಇಷ್ಟಪಡ್ತಿದ್ನಂತೆ. ಅದಾದಮೇಲೆ ಏನಕ್ಕೂ ಗೊತ್ತಿಲ್ಲ, ನನಗೆ ತುಪ್ಪ ಇಷ್ಟ ಆಗಿಲ್ಲ, ಬಿಟ್ಬಿಟ್ಟಿದ್ದೀನಿ. ಇವಾಗ ನಾವು ನೀವು ನಾ ಮೆಚೂರ್ಡಾದಂಥ ಸಮಯದಲ್ಲಿ ಅಪ್ಪ ನನಗೆ ತುಪ್ಪ ತಿನ್ನಿಸ್ಲೇಬೇಕು ಅಂತ ಹೇಳಿ ನಮ್ಮ ದೊಡ್ಡಮ್ಮ ಅಂದರೆ ಪಕ್ಕದ ಮನೆಯಿಂದ ತುಪ್ಪ ಕರಗಿಸಿ, ಮನೇಲಿ ಕರಗಿಸಿದ್ರೆ ಸ್ಮೆಲ್ ಪತ್ತೆ ಮಾಡ್ಕೊಳ್ತಾಳೆ ಅಂತ ಹೇಳಿ ಪಕ್ಕದ ಮನೆ ನಮ್ಮ ದೊಡ್ಡಮ್ಮನೆ ಇರೋದಲ್ಲಿ ಚಿಕ್ಕಪ್ಪ ದೊಡ್ಡಪ್ಪತಿರೇ ಇರ್ತಾರಲ್ಲ, ಅಲ್ಲೋಗಿ ಕರಗಿಸ್ಕೊಂಡು ತುಪ್ಪ ಬೆಣ್ಣೆ ತಂದು ಅದನ್ನ ಕರಗಿಸಿ ನನಗೆ ಬಿಸಿ ಬಿಸಿ ಸಾಂಬಾರ್ಗೆ ಹಾಕ್ಬಿಡೋದು, ಇಲ್ಲ ಬಾತು ಚಿತ್ ಏನು ಬಿಸಿ ಬಿಸಿ ಇರುತ್ತೆ ಅದಕ್ಕೆ ಹಾಕಿ ಕೊಟ್ಬಿಡ್ತಿದ್ರು. ನನಗೆ ಸ್ಮೆಲ್ ಗೊತ್ತಾಗ್ತಾಯಿತ್ತು, ನಾನು ಬಿಲ್ಕುಲ್ ತಿನ್ನಲ್ಲ ಅಂತ ಹಠ ಮಾಡ್ತಾಯಿದ್ದೆ. ಆಮೇಲೆ ಊಟ ಬಿಟ್ಬಿಡ್ತಾಳೆ ಅಂತ ಹೇಳಿ ನನಗೆ ತುಪ್ಪನ ಫೋರ್ಸ್ ಮಾಡಿ ತಿನ್ಸೋದನ್ನು ಅಪ್ಪ ಬಿಟ್ ಬಿಟ್ಟರು. ನೋಡಿ, ಇವಾಗ ಗೊತ್ತಿಲ್ಲ ಬಿಸಿಬೇಳೆ ಬಾತ್ಗೆಲ್ಲ ಒಗ್ಗರಣೆಗೂ ಕೂಡ ಹಾಕ್ತೀನಿ, ಏನು ಒಂದು ಸಲ ತಿಂತಾ ಇದ್ದೀನಿ. ಅವಾಗ ಎಷ್ಟೊಂದು ಫೋರ್ಸ್ ಮಾಡಿದ್ರೂ ಕೂಡ ತಿಂದಿರಲಿಲ್ಲ. ತುಪ್ಪ ತುಂಬಾ ಒಳ್ಳೆಯದು. ಈಗಂತೂ ಯಾರಿಗೆಲ್ಲ ಜಾಯಿಂಟ್ ಪೇನ್ ಇದೆ, ಮೂಳೆಗಳಲ್ಲಿ ಸೌಂಡ್ ಬರುತ್ತೆ ಅಂಥವರು ದಿನಕ್ಕೆ ಎರಡರಿಂದ ಮೂರು ಸ್ಪೂನು ತುಪ್ಪನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಗುಡ್ ಫ್ಯಾಟ್ ಅಂತ ಕೂಡ ಹೇಳ್ಬೋದು. ಯಾವುದೇ ಆದರೂ ಕೂಡ ಅತಿಯಾದರೆ ಅಮೃತನೂ ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರೆ. ಅತಿಯಾಗಿ ಉಪಯೋಗಿಸಬಾರ್ದು, ಹಿತಮಿತವಾಗಿ ಉಪಯೋಗಿಸೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ನಾನು ಓಟ್ಸ್ ಪೊಂಗಲನ್ನು ಮಾಡಿಕೊಂಡೆ. ಜೀರಿಗೆ ಮೆಣಸು ಹಾಕಿ ಘಮ ಘಮ ಅನ್ನುವಂತೆ ತುಪ್ಪ ಒಗ್ಗರಣೆ ಕೊಟ್ಟು ನಾನು ಹೆಸರುಬೇಳೆ ಒಂದು ಇಡೀ ಹೆಸರುಬೇಳೆನ ಹಾಕ್ಕೊಂಡು ನಾನು ಒಂದು ಕಪ್ ಬಿಸಿ ಬಿಸಿ ಓಟ್ಸ್ ಪೊಂಗಲನ್ನು ಮಾಡಿಕೊಂಡು ಜೊತೆಗೆ ಸೌತೆಕಾಯಿನ ನಾನು ತರಕಾರೀಲಿ ಇವಾಗ ಸೌತೆಕಾಯಿನ ತಗೊಂಡೋದ್ರ ಜೊತೆ ತಿಂದು ಒಂದು ಗ್ಲಾಸ್ ಹಾಲೊಂದಿಗೆ ನನ್ನ ತಿಂಡಿನ ಮುಗಿಸ್ಕೊಂಡೆ. ಹೊರಗಡೆ ಹೋಗಿದ್ದಿದ್ದರಿಂದ ನಾನು ಹನ್ನೊಂದು ಗಂಟೆಗೆ ನಾನು ಹೊರ್ಗಡೆನೇ ಅಲ್ಲೇ ನಾನು ವಾಟ್ರ್ ಮೆಲನನ್ನು ತಗೊಂಡೆ. ನಮ್ಮ ಮನೆಯವರು ವಾಟ್ರ್ ಮೆಲನ್ ಕೊಡಿಸಿದ್ರು. ಆ ವಾಟ್ರ್ ಮೆಲನ್ನ ಒಂದು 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 ಪೀಸ್ ಅಂತ ಅಂದ್ಕೊಳ್ತೀನಿ, ಅದನ್ನು ನಾನು ಹನ್ನೊಂದು ಗಂಟೆಗೆ ತಿಂದೆ.
ಅದಾದಮೇಲೆ ಸ್ವಲ್ಪ ಕೆಲಸದ ನಿಮಿತ್ತ ಓಡಾಟ ಇತ್ತು. ಅದಾದಮೇಲೆ ಮಧ್ಯಾಹ್ನ ಇವತ್ತು ನಾನು ಡ್ರೈ ಚಪಾತಿ ಅಷ್ಟೇ, ಡ್ರೈ ಚಪಾತಿ ಮನೆಗೆ ಬಂದೆ ಅಷ್ಟರಲ್ಲಿ ಬಂದು ಒಂದು ಡ್ರೈ ಚಪಾತಿ, ಅದಕ್ಕೆ ನಾನು ಒಂದು ನಾಲ್ಕು ಸ್ಪೂನು ಮೊಸರು, ಅದಕ್ಕೆ ಕ್ಯಾರೆಟನ್ನ ತುರಿದಾಕ್ತೆ, ಬೀಟ್ರೇಟನ್ನ ತುರಿದಾಕಿ ಒಂದು ಚಿಟಿಕಿ ಉಪ್ಪನ್ನ ಹಾಕಿ, ಒಂದು ಚಿಟಿಕಿ ಮೆಣಸಿನ ಪುಡಿನ ಹಾಕಿ ನಾನು ರಾಯ್ತ ಥರ ಮಾಡಿಕೊಂಡು ಚಪಾತಿ ಒಂದಿಗೆ ನಾನು ಅದನ್ನು ತಗೊಂಡೆ. ಸಲಾಡ್ ತಗೊಂಡೆ ಇವತ್ತು. ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ನಾನು ಸಣ್ಣದಾಗಿ ಹಚ್ಚಿಬಿಟ್ಟು ನಾನು ಒಂದು ಕಪ್ಪಾಗುವಷ್ಟು ಸಲಾಡನ್ನ ಒಂದು ಡ್ರೈ ಚಪಾತಿ ಜೊತೆಗೆ ತಗೊಂಡೆ. ಇವತ್ತು ನನ್ನ ಮಧ್ಯ ಮಧ್ಯಾಹ್ನದ ಊಟ ಇಷ್ಟ ಆಗಿತ್ತು. ನಾನು ಮಧ್ಯ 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 ಇವತ್ತು ನಾನು ಬರೀ ಎರಡು ಲೀಟ್ರಷ್ಟೇ ನೀರು ಕುಡಿಯೋಕ್ಕಾಗಿದ್ದು. ಈಗ ಒಂದು ಬಾಟ್ಲು ತುಂಬಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದನ್ನು ಕೂಡ ಮುಗಿಸುವಂಥದ್ದನ್ನು ಮಾಡ್ತಾಯಿದ್ದೀನಿ. ಈಗ ಸಂಜೆ, ಈಗ ಈವ್ನಿಂಗ್ ಟೈಮ್ ಆಯಿತು. ಈಗ ಹತ್ತತ್ರ ಐದು ಇಪ್ಪತ್ತು ಐದು ಇಪ್ಪತ್ತಾಗಿದೆ. ಜೋಳನ ತಗೊಬಂದಿದ್ದೀನಲ್ಲ, ಇದ್ರ ಜೊತೆಗೆ ಗ್ರೀನ್ ಟೀ ತುಂಬ ಒಳ್ಳೆಯದು. ನನ್ನ ದೇಹಕ್ಕೆ ಗ್ರೀನ್ ಟೀ ಆಗ್ಬರ್ತಿಲ್ಲ, ನನಗೆ ಪಿತ್ತ ಥರ ಆಗುತ್ತೆ, ಅದಕ್ಕೆ ಗ್ರೀನ್ ಟೀ ಕುಡಿತಾ ಇಲ್ಲ. ನಾನು ಮಿಲೆಟ್ಸನ್ನು ಮಾಡ್ಕೊಂಡಿದ್ದೆ, ನಾನು ಮಲ್ಟಿ ಗ್ರೀನ್ ಪೌಡ್ರ್ ಮಾಡ್ಕೊಂಡಿದ್ದೆ, ನಿಮ್ಗೆ ಗೊತ್ತಲ್ಲ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ತೆಳ್ಳವಾಗಿ ಗಂಜಿನ ಮಾಡ್ಕೊಳ್ತೀನಿ. ಈ ಜೋಳನ ತಿಂದು ಒಂದು ಗ್ಲಾಸ್ ಚಿಕ್ಕ ಪುಟ್ಟ ಗ್ಲಾಸಲ್ಲಿ ತೊಗೊಳ್ತೀನಿ ಗಂಜಿನ. ಇವತ್ತು ಈಗ ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಅದನ್ನು ತಗೊಳ್ತೀನಿ. ಇನ್ನು ಸಂಜೆಗೆ ಏಳುವರೆಗೆ ಊಟ, ಏಳುವರೆ ಒಳಗಡೆ ಊಟ ಮುಗಿಸುವಂಥದ್ದನ್ನು ಮಾಡ್ತೀನಿ. ಆ ಏಳುವರೆಲಿ ಊಟ ಏನು ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಚಪಾತಿ, ಪನ್ನೀರ್ ಇದೆಯಲ್ಲ, ಪನ್ನೀರ್ ಪ್ರೋಟೀನ್ಗೆ ಏನಾದರೂ ಗುಡ್ ಪ್ರೋಟೀನ್ ಬೇಕಲ್ಲ, ಪನ್ನೀರಲ್ಲಿ ಮಸಾಲ ಏನಾದರೂ ಮಾಡ್ಕೊಳ್ಳೋಣ, ಒಂದು ಡ್ರೈ ಚಪಾತಿನ ತೊಗೊಳ್ಳೋಣ, ಒಂದೇ ತೊಗೊಳ್ಳೋದು ಈಗ ನೈಟ್ ಹೊತ್ತು ಒಂದನ್ನು ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಅದೇನು ಸದ್ಯಕ್ಕೆ ಬೇಡ, ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ, ಎಲ್ರಿಗೂ ತಿಂಡಿಗೂ ಆಗುತ್ತೆ, ನನಗೂ ಡಯಟ್ ಫುಡ್ಗಾಗುತ್ತೆ ಅಂತ ಅನ್ನೋದಾದರೆ ನಾನು ಇವಾಗ ನಾನು ಒಂದು ಶೇಕ್ ಏನಾದರೂ ಮಾಡ್ಕೊಳ್ತೀನಿ, ಓಟ್ಸ್ ಮಿಲ್ಕ್ ಶೇಕ್ ಮಾಡ್ಕೊಳ್ತೀನಿ. ಅಂದರೆ ಒಂದೆರಡು ಖರ್ಜೂರ, ಒಂದೆರಡು ವಾಲ್ನೆಟ್ಟು, ಒಂದೆರಡು ಬಾದಾಮಿನ ಇವಾಗ ನೆನೆಸ್ತೀನಿ. ಒಂದೆರಡು ಅವರ್ ನೆನಿಲಿ, ನೆಂದ ಮೇಲೆ ಅದಕ್ಕೆ ಸ್ಲಿಮ್ ಮಿಲ್ಕ್ ಹಾಕಿ ಒಂದೆರಡು ಸ್ಪೂನ್ ಓಟ್ಸನ್ನ ಹಾಕಿ ಗಟ್ಟಿಯಾಗಿ ಒಂದು ದೊಡ್ಡ ಗ್ಲಾಸಲ್ಲಿ ನಾನು ಸ್ಮೂತಿ ಥರ ಬೇಕು ಅಂದರೆ ಅದಕ್ಕೊಂದು ಆಪಲ್ಲು ಇಲ್ಲ ಅರ್ಧ ಆಪಲ್ಲು ಕೂಡ ಹಾಕೋಬೋದು, ಇಲ್ಲ ಬನಾನಾದರೂ ಕೂಡ ಹಾಕೋಬೋದು, ಬಾಳೆಹಣ್ಣನ್ನು ಕೂಡ ಹಾಕ್ಕೊಂಡು ಒಂದು ಸ್ಮೂತಿ ಥರ ಮಾಡಿಕೊಂಡು ಒಂದು ದೊಡ್ಡ ಗ್ಲಾಸ್ ಆಗುತ್ತೆ. ಅದನ್ನು ಕುಡಿಯೋದ್ರಿಂದ ನನ್ನ ರಾತ್ರಿಯ ಊಟ ಕಂಪ್ಲೀಟ್ ಆಗುತ್ತೆ, ಸಾಕು ಅನ್ಸ ಸಾಕು ಅಂತ ಕೂಡ ಅನಿಸುತ್ತೆ. ಯಾಕೆ ಅಂದರೆ ಎಲ್ಲ ಪ್ರೋಟೀನ್ ಕೂಡ ಸೇರಿಕೊಳ್ಳುತ್ತಲ್ಲ, ಖರ್ಜೂರ ಇದರಲ್ಲೆಲ್ಲ, ಬಾದಾಮಿ ಇದರಲ್ಲೆಲ್ಲ ಕೂಡ ಗುಡ್ ಪ್ರೋಟೀನ್ ಸಿಗೋದ್ರಿಂದ, ಓಟ್ಸು ಕೂಡ ನಮಗೆ ಹೊಟ್ಟೆ ತುಂಬಿದ್ದ ಫೀಲಿಂಗ್ ಕೊಡೋದ್ರಿಂದ ರಾತ್ರಿ ಊಟಕ್ಕೆ ಅದು ಸಾಕು ಅಂತ ಅಂದ್ಕೊಳ್ತೀನಿ. ಬೆಳಗ್ಗೆಗೆ ಚಪಾತಿ ಮತ್ತು ಪನ್ನೀರ್ ಇದೆ ಮನೇಲಿ, ಪನ್ನೀರ್ ಏನಾದರೂ ಗ್ರೇವಿನ ಮಾಡಿಕೊಂಡ್ರೆ ಮನೇಲಿ ಎಲ್ರಿಗೂ ಆಗುತ್ತೆ, ನನಗೂ ಕೂಡ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ಎರಡನೇ ದಿನದ ಡಯಟ್ ಚಾರ್ಟು ಈ ರೀತಿ ಇತ್ತು. ಎಲ್ಲ ತೋರಿಸ್ಬೇಕು ರೆಸಿಪಿನ ಅಂದ್ಕೊಳ್ತೀನಿ. ಕೆಲವು ಬಾರಿ ಹಿಂಗೆ ಹೊರಗಡೆ ಹೋಗಬೇಕಾಗಿ ಬರೋದ್ರಿಂದ ಕಾರಣಾಂತರದಿಂದ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ನಾಳೆ ಸಂಡೇ ಆದಷ್ಟು ವಿಡಿಯೋ ಮೂಲಕ ಏನು ರೆಸಿಪಿನ ಮಾಡ್ಕೊಳ್ತೀನಿ, ನನಗಾಗಿ ಏನು ಮಾಡ್ಕೊಳ್ತೀನಿ ಅನ್ನೋದನ್ನು ವಿಡಿಯೋ ಮೂಲಕ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಆಯಿತಾ ಸ್ನೇಹಿತರೆ? ಮೈಸೂರಲ್ಲಿ ಮಳೆ, ನಾ ಮನೆಗೆ ಬಂದಿದ್ದಕ್ಕೂ ಮಳೆ ಶುರುವಾಗಿದ್ದಕ್ಕೂ ಒಂದೇ ಆಯಿತು. ತುಂಬ ಮಳೆ ಇದೆ, ಬರೋದು ಕಡಿಮೆ ಆಗೋದು ಮತ್ತೆ ಬರೋದು ಆ ಥರ ಆಗ್ತಾಯಿದೆ. ನಿಮ್ಮೂರಲ್ಲೂ ಕೂಡ ಮಳೆ ಇದೆಯಾ ಅಂತ ಹೇಳಿ ತಿಳಿಸಿ. ಇವತ್ತಿನ ನನ್ನ second ಡೇ ಡಯಟ್ ಚಾರ್ಟ್ ಯಾವ ರೀತಿ ಇತ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಬರೀ ಮಾತಲ್ಲೇ ಹೇಳಿದ್ದೀನಿ, ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಟೈಮಿಂಗ್ಸ್ ಬಹಳ ಮುಖ್ಯ. ಟೈಮಿಂಗ್ಸ್ನ ನೋಡಿಕೊಂಡು ನಾವು ಅದನ್ನು ರೂಢಿ ಮಾಡ್ಕೊಳ್ಳೋದ್ರಿಂದ ಒಂದು ಎರಡು ತಿಂಗಳು ಕಂಟಿನ್ಯೂಸ್ ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ದೇಹ ಇದಕ್ಕೆ ಹೊಂದ್ಕೊಳ್ಳುತ್ತೆ. ಆವಾಗ ನಮಗೆ ಹೆವಿ ಏನು ತಿಂದರೂ ಕೂಡ ಬೇಡ ಅಂತ ಅನಿಸುತ್ತೆ, ಸಾಕಪ್ಪ ಅಂತ ಅನ್ನುವಷ್ಟು ನಾವು ಮೇಂಟೈನನ್ನು ನಮ್ಮ ದೇಹ ನಮಗೆ ಮಾಡಿಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಬರಲಾ? ಇದು ಒಂದು ಬೋರ್ಡ್ ತರಿಸಿದ್ದೆ ಮೀಶೋಯಿಂದ. ಮೀಶೋಯಿಂದ ಒಂದು ಬೋರ್ಡನ್ನು ತರಿಸಿದ್ದೀನಿ. ಬ್ಲ್ಯಾಕ್ ಬೋರ್ಡ್ ಬರುತ್ತೆ ನೋಡಿ, ಚಾಕ್ ಪೀಸಲ್ಲಿ ಬರೆಯುವಂಥದ್ದು ಬೇಕಿತ್ತು ನನಗೆ, ತರಿಸ್ದೆ. ಈಗ ಸ್ವಲ್ಪ ಹೊತ್ತಲ್ಲಿ ಬಂತು, ಓಪನ್ ಮಾಡಿ ನೋಡಿಲ್ಲ, ಆಮೇಲೆ ಓಪನ್ ಮಾಡಿ ನೋಡೋಣ, ಹಾಗೆ ಇಟ್ಟಿದ್ದೆ. ಇವತ್ತಿನ ಈ daily vlog video ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ Kushiya Loka Kannada vlogs channel ಮೇಲೆ ಹೀಗೆ ಇರಲಿ. ಬರಲ್ಲ, ನಾಳಿನ ಸಂಡೇ ವ್ಲಾಗೊಂದಿಗೆ, ನನ್ನ ಡಯಟ್ ಮೂರನೇ ದಿನದ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ನಮಸ್ಕಾರ.